ಒಂದು ಕಾಡಿನಲ್ಲಿ ಒಂದು ಮೊಲವಿತ್ತು. ಅದಕ್ಕೆ ಬಹಳ ದೈವಭಕ್ತಿ. ಕೇಳಿದವರಿಗೆ ಏನು ಬೇಕಾದರೂ ದಾನ ಮಾಡುವಂಥ ಮನಸ್ಸು ಅದರದು. ಒಮ್ಮೆ ಸ್ವರ್ಗದ ಅಧಿಪತಿ ಇಂದ್ರ ಮೊಲವನ್ನು ಪರೀಕ್ಷೆ ಮಾಡಬೇಕೆಂದು ಬ್ರಾಹ್ಮಣನ ವೇಷ ಧರಿಸಿ ಧರೆಗಿಳಿದು ಬಂದ. ಮೊಲದ ಹತ್ತಿರ ಹೋಗಿ, ಎಲೈ ಮೊಲವೇ, ನಾನು ನಿನ್ನೆ ಉಪವಾಸವಿದ್ದೆ, ಇವತ್ತು ಪಾರಣೆ, ನನಗೆ ತಿನ್ನಲು ಏನಾದರೂ ಕೊಡು ಎಂದ. ಮೊಲ ತಿನ್ನುತ್ತಿದ್ದರು ಬರಿಯ ಚಿಗುರು ಹುಲ್ಲಿನಿಂದ ಬ್ರಾಹ್ಮಣನಿಗೆ ಏನು ಉಪಯೋಗ ಎಂದು ಯೋಚಿಸುತ್ತಾ ಮೊಲ ಹೇಳಿತು, ಅಯ್ಯ ವಿಪ್ರ, ನಿನಗೆ ದಾನವಾಗಿ ನೀಡಲು ನನ್ನ ಬಳಿ ಯಾವ ಆಹಾರವೂ ಇಲ್ಲ. ನನ್ನನ್ನೇ ನಿನಗೆ ಅರ್ಪಿಸಿಕೊಳ್ತೇನೆ. ನನ್ನ ಮಾಂಸ ರುಚಿಯಾಗಿರುತ್ತೆ, ನನ್ನನ್ನು ಬೇಯಿಸಿ ತಿಂದು ತೃಪ್ತಿ ಪಟ್ಕೋ. ನಿನ್ನನ್ನು ಬೇಯಿಸೋದು ಹೇಗೆ ಎಂದು ಕೇಳಿದ ಬ್ರಾಹ್ಮಣ. ಮೊಲ ತಿರುಗಿ ಕಟ್ಟಿಗೆಗಳನ್ನು ಗುಡ್ಡೆ ಹಾಕಿತು. ಇಂದ್ರ ತನ್ನ ತಪಸ್ಸಿನ ಶಕ್ತಿಯಿಂದ ಅದಕ್ಕೆ ಬೆಂಕಿ ಹಚ್ಚಿದ. ಮೊಲ ಹಾರಲು ಸಿದ್ಧವಾಗಿ, ಮಹಾ ಮಹಾತ್ಮನೇ, ನೀನು ನನ್ನಿಂದ ತೃಪ್ತಿಪಟ್ಟರೆ ಅದಕ್ಕಿಂತ ಬೇರೆ ಸಂತೋಷವಿಲ್ಲ ಎಂದುಕೊಳ್ಳುತ್ತಾ ಬೆಂಕಿಯೊಳಗೆ ಹಾರಿತು. ಆದರೆ ಏನಾಶ್ಚರ್ಯ, ಕಟ್ಟಿಗೆಗಳು ಚಿಟಚಿಟನೆ ಉರಿಯುತ್ತಿದ್ದರೂ ಮೊಲದ ಒಂದೂ ಕೂದಲು ಹತ್ತಿಕೊಳ್ಳಲಿಲ್ಲ. ಅದರ ಬದಲು ಕಮಲದ ಎಲೆಯ ಮೇಲೆ ಕುಳಿತಷ್ಟು ಅದು ತಂಪಾಗಿತ್ತು. ಬೆಂಕಿಯ ಮಧ್ಯೆ, ಸ್ವಾಮಿ, ಇದು ಎಂಥ ಬೆಂಕಿ, ಇದು ತಂಪಾಗಿದೆಯಲ್ಲ, ಯಾಕೆ? ನೀವು ಯಾರು ಹೇಳಿ? ಇಂದ್ರ ತನ್ನ ನಿಜ ರೂಪದಲ್ಲಿ ಕಾಣಿಸಿಕೊಂಡು, ಮಹಾಮಹಿಮನಾದ ಮೊಲವೇ, ನಿನ್ನನ್ನು ಪರೀಕ್ಷೆ ಮಾಡಬೇಕೆಂದು ನಾನು ಸ್ವರ್ಗದಿಂದ ಬಂದೆ. ನಿನಗೆ ಏನು ಬೇಕು? ನಿನ್ನ ತ್ಯಾಗಕ್ಕೆ ಮೆಚ್ಚಿದೆ. ನಿನಗೆ ಏನು ಬೇಕು ಆ ವರವನ್ನು ಕೇಳು. ದೇವಾದಿದೇವ, ನನ್ನ ದಾನದ ಬುದ್ಧಿ ಸದಾ ನನ್ನಲ್ಲಿ ಇರಲಿ ಎಂದು ಮೊಲ ಹೇಳಿತು. ಆದರೆ ಇಂದ್ರನಿಗೆ ಇದರಿಂದ ಸಮಾಧಾನವಾಗಲಿಲ್ಲ. ಸೂರ್ಯ ಚಂದ್ರರಿರುವರೆಗೂ ನಿನ್ನ ಗುರುತು ಜನರಿಗಿರಬೇಕು, ಅಂಥದ್ದೇನಾದರೂ ಮಾಡಬೇಕು ಎಂದುಕೊಳ್ಳುತ್ತಾ ಸು ಇಂದ್ರ ಉದ್ದವಾಗಿ ತ್ರಿವಿಕ್ರಮನಂತೆ ಆಕಾಶದವರೆಗೆ ಬೆಳೆದ. ಎಡಗೈನಲ್ಲಿ ಹಸಿರು ಬೆಟ್ಟವನ್ನು ಹಿಂಡಿ ಹಸಿರು ರಸ ತೆಗೆದ. ಬಲಗೈ ಬೆರಳಿನಿಂದ ಹಸಿರು ರಸವನ್ನು ಅದ್ದಿಕೊಂಡು ಗುಂಡಾಗಿದ್ದ ಬಿಳಿಯ ಚಂದ್ರನ ಮೈ ಮೇಲೆ ಮೊಲದ ಚಿತ್ರ ಚಿತ್ರವನ್ನು ಬರೆದ. ಆದ್ದರಿಂದ ಈಗಲೂ ಚಂದ್ರನಲ್ಲಿ ಮೊಲದ ಚಿತ್ರ ಕಾಣುತ್ತದೆ.